ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಕೊನೆಗೂ ಸಹ ಭರ್ಜರಿ ಗುಡ್ ನ್ಯೂಸ್ ಆದ್ರೆ ಬಂದಿರುವಂತದ್ದು. ಈ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೇಳಿದ ಆದ್ಮೇಲೆ ನಿಮ್ಗೇನೆ ತುಂಬಾ ಖುಷಿ ಆದ್ರೆ ಆಗುತ್ತೆ. ಈಗ ಫಲಾನುಭವಿಗಳು ನೀವೆಲ್ಲಾನು ಸಹ ಕರೆಕ್ಟ್ ಆಗಿ ಹಣ ನಮಗೆ ಜಮಾ ಆಗ್ತಾ ಇಲ್ಲ, ಪ್ರತಿ ತಿಂಗಳು ಮೂರ್ ತಿಂಗಳಿಗೊಮ್ಮೆ ಹಣ ಜಮಾ ಆಗ್ತಿದೆ ಅಂತಿದ್ರಲ್ವಾ, ಇಂತಹ ಎಲ್ಲಾ ಫಲಾನುಭವಿಗಳಿಗೂ ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಒಂದು ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಆದ್ರೆ ಬಂದಿರುವಂತದ್ದು. ಸೊ ಆ ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಮಧ್ಯೆ ಮಧ್ಯದಲ್ಲಿ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೆಳಗಡೆ ಲೈಕ್ ಬಟನ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಈಗಲೇ ಹೋಗಿ ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ನಮಗೆ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಕರೆಕ್ಟ್ ಆಗಿ ಬಂದಿದೆ. ಅದಾದ್ಮೇಲೆ ಹಣ ನಮಗೆ ಕರೆಕ್ಟ್ ಆಗಿ ಜಮಾ ಆಗ್ತಾ ಇಲ್ಲ. ಇನ್ ಮೂರ್ ತಿಂಗಳ ಹಣ ಆದ್ರೆ ಬಾಕಿ ಇದೆ, ಇನ್ನೂ ಸಹ ನಮಗೆ ಹಣ ಜಮಾ ಆಗ್ತಿಲ್ಲ, ಮೂರ್ ತಿಂಗಳಿಗೊಮ್ಮೆ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಫಲಾನುಭವಿಗಳು ಒಂದು ಕಮೆಂಟ್ಸ್ ಅನ್ನ ಮಾಡ್ತಿದ್ರಿ ಅಲ್ವಾ. ಸೊ ಇಂತಹ ಎಲ್ಲಾ ಫಲಾನುಭವಿಗಳಿಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಒಂದು ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಸೊ ಆ ಭರ್ಜರಿ ಗುಡ್ ನ್ಯೂಸ್ ಏನು ಅಂತಂದ್ರೆ, ಈಗಾಗ್ಲೇನೆ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದಿಷ್ಟು ಡೇಸ್ ಬ್ಯಾಕ್ ಏನೇ ಒಂದು ಅಪ್ಡೇಟ್ ಅನ್ನ ಮಾಡಿ ತಿಳಿಸ್ಕೊಟ್ಟಿದ್ರು. ನಾವು ಗೃಹಲಕ್ಷ್ಮಿ ಯೋಜನೆಯ ಸಂಘಗಳನ್ನ ಸ್ಟಾರ್ಟ್ ಮಾಡುವಂತ ಪ್ಲಾನ್ ಅಲ್ಲಿ ಇದೀವಿ, ಸ್ವಸಹಾಯ ಸಂಘ ಏನಿದೆ ಈ ಗೃಹಲಕ್ಷ್ಮಿ ಯೋಜನೆಯ ಸಂಘ ಸ್ಟಾರ್ಟ್ ಮಾಡುವಂತ ಪ್ಲಾನ್ ಇದೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಇದರ ಕುರಿತು ಈಗ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಈಗಾಗ್ಲೇನೆ ನೋಡಿ, ಅಧಿಕಾರಿಗಳ ಜೊತೆ ಅಂಡ್ ಹಾಗೇನು ಸಹ ಬ್ಯಾಂಕ್ ಪ್ರತಿನಿಧಿಗಳ ಜೊತೆ ಒಂದು ಮೀಟಿಂಗ್ ಅನ್ನ ಕಂಡಕ್ಟ್ ಮಾಡಿ ಮೀಟಿಂಗ್ ಅನ್ನು ಸಹ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಹೇಳಿದಾರೆ ಏನಂತ ಅಂದ್ರ ಐನೂರಕ್ಕೂ ಹೆಚ್ಚು ಗೃಹಲಕ್ಷ್ಮಿ ಸಂಘಗಳನ್ನ ಸ್ಟಾರ್ಟ್ ಮಾಡ್ತಾರಂತೆ, ಓಕೆನಾ, ಸ್ಥಾಪನೆಯನ್ನ ಮಾಡ್ತಾರೆ. ಸೊ ಅಂಡ್ ಹಾಗೇನು ಜೊತೆಗೆ ಏನು ಅಂತ ಅಂದ್ರೆ ಆನ್ ಟೈಮ್ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಣ ಜಮಾ ಮಾಡುವಂತಹ ಎಲ್ಲಾ ಸಿದ್ಧತೆಗಳು ನಡೀತಿದೆಯಂತೆ, ಎಲ್ಲಾ ಪ್ಲಾನಿಂಗ್ಸ್ ನಡೀತಿದೆಯಂತೆ. ಈಗ ನಿಮ್ಗೆ ಯಾಕೆ ಇಷ್ಟು ದಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದು ತಡ ಆಗ್ತಿದೆ ಅಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಗಳನ್ನ ಸ್ಥಾಪನೆ ಮಾಡುವಂತ ಎಲ್ಲಾ ಒಂದು ಮೀಟಿಂಗ್ಸ್ ಅನ್ನ ನಡೆಸಿ ಎಲ್ಲಾ ಒಂದು ಪ್ಲಾನ್ ಅಲ್ಲಿ ಆದ್ರೆ ಇದಾರಂತೆ. ಜೊತೆಗೆ ಐನೂರಕ್ಕೂ ಹೆಚ್ಚು ಸಂಘಗಳನ್ನ ಸ್ಟಾರ್ಟ್ ಮಾಡುವಂತಹ ಪ್ಲಾನ್ ಅಲ್ಲೇ ಇರುವಂತದ್ದು. ನೀವು ಕೇಳ್ಬೋದು, ಹಾಗಿದ್ರೆ ನಮ್ಗೆ ಇದು ಯಾವಾಗ ಫೈನಲ್ ಆಗುತ್ತೆ, ಯಾವಾಗ ಸಂಘಗಳು ಸ್ಟಾರ್ಟ್ ಆಗುವಂತಹ ಇದಿದೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೂ ಒಂದು ಕ್ಲಿಯರ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ನಡೆಯುವಂತಹ ಮೀಟಿಂಗ್ ಅಲ್ಲಿ ಒಂದು ಫೈನಲ್ ಆಗಿ ಅನೌನ್ಸ್ ಮಾಡುವಂತಹ ಎಲ್ಲಾ ತರದ ಸಾಧ್ಯತೆಗಳು ಇದೆ ಅಂತ. ಜೊತೆಗೆ ನಿಮ್ಗೆ ಅಕ್ಟೋಬರ್ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಗಳು ಸ್ಟಾರ್ಟ್ ಆಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದಾವೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಅಫಿಷಿಯಲ್ ಅಪ್ಡೇಟ್ಸ್ ಆದ್ರೆ ಬರ್ತಿರುವಂತದ್ದು. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಮೀಟಿಂಗ್ ನಡೆಸಿ ಇದರಲ್ಲಿ ಒಂದು ಅಧಿಕಾರಿಗಳ ಜೊತೆ ಜೊತೆಗೆ ಬ್ಯಾಂಕ್ ಪ್ರತಿನಿಧಿಗಳ ಜೊತೆ ಮಾತನಾಡಿರುವಂತದ್ದು. ಈ ರೀತಿ ಗೃಹಲಕ್ಷ್ಮಿ ಸಂಘಗಳನ್ನ ಸ್ಟಾರ್ಟ್ ಮಾಡಬೇಕು. ಜೊತೆಗೆ ಈಗ ಏನ್ ಪ್ರಾಬ್ಲಮ್ ಆಗ್ತಿದೆ, ಎರಡ್ ತಿಂಗಳಿಗೊಮ್ಮೆ ಮೂರ್ ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿರುವಂತದ್ದು. ಸಂಘ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರತಿಯೊಬ್ಬರಿಗೂ ಸಹ ಆನ್ ಟೈಮು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ ಹಣ ಸ್ಟಾರ್ಟ್ ಆಗ್ಬೇಕು, ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು ಅವರೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಕ್ಲಿಯರ್ ಕಟ್ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಮೀಟಿಂಗ್ ಮುಗಿಸ್ಕೊಂಡು ನಮಗೆ ಇದು ಒಂದಿಷ್ಟು ಅಪ್ಡೇಟ್ಸ್ ಆದ್ರೆ ಸಿಕ್ಕಿರುವಂತದ್ದು. ನಿಮಗಳಿಗೆ ಇನ್ನ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಗಳಾದ್ರೆ ಸ್ಟಾರ್ಟ್ ಆಗ್ತವೆ, ಓಕೆನಾ. ಐನೂರಕ್ಕೂ ಹೆಚ್ಚು ಸಂಘಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿರುವಂತದ್ದು.
ಜೊತೆಗೆ ಅದು ಯಾವ ರೀತಿ ನಡೆಯುತ್ತೆ, ಅದಕ್ಕೆ ನೀವೇನಾದ್ರೂ ಅಪ್ಲೈ ಮಾಡಬೇಕು, ಎಲ್ಲೆಲ್ಲಿ ಸಂಘ ಯಾವ ರೀತಿ ಫಾರ್ಮ್ ಆಗುತ್ತೆ, ಆ ಸಂಘದಿಂದ ಬರುವಂತಹ ಬೆನಿಫಿಟ್ಸ್ ಏನು, ಎಷ್ಟು ಹಣ ಪಡ್ಕೋಬಹುದು, ಅದ್ರಲ್ಲಿ ಏನಾದ್ರೂ ಫಸ್ಟೇ ಹಣ ಕೊಡ್ತಾರಾ, ಪ್ರತಿ ತಿಂಗಳು ಹಣ ಕಟ್ಬೇಕಾ, ಯಾವ ರೀತಿ ಏನು ಅಂತ ಹೇಳ್ಬಿಟ್ಟು ಎಲ್ಲಾ ತರದ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ನಮಗೆ ಮುಂದಿನ ದಿನಗಳಲ್ಲಿ ಆದ್ರೆ ಕೊಡ್ತಾರ. ಈಗ ನೆಕ್ಸ್ಟ್ ನಡೆಯುವಂತಹ ಮೀಟಿಂಗ್ ಅಲ್ಲಿ ಇದೆಲ್ಲಾನು ಫೈನಲೈಸ್ ಆಗುವಂತಹ ಸಾಧ್ಯತೆಗಳಾದ್ರೆ ಇದಾವಂತೆ. ಈಗ ನೆಕ್ಸ್ಟ್ ನಡೆಯುವಂತಹ ಮೀಟಿಂಗ್ ಅಲ್ಲಿ ಎಲ್ಲ ಫೈನಲೈಸ್ ಆಗಿದ್ದ ಆದ್ಮೇಲೆ ನಿಮಗೆ ಎಲ್ಲಾ ತರದ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಆದ್ರೆ ಬರ್ತವೆ. ಯಾವ ರೀತಿ ಸಂಘ ನಡೆಯುತ್ತೆ, ಯಾವ ರೀತಿ ವರ್ಕ್ ಆಗುತ್ತೆ, ಎಲ್ಲಾದ್ರೂ ಅಪ್ಲೈ ಮಾಡ್ಬೇಕಾ, ಏನೇನ್ ಕಂಡೀಷನ್ಸ್ ಇರುತ್ತೆ, ಏನೇನ್ ಲಿಮಿಟೇಷನ್ಸ್ ಇರುತ್ತೆ ಎಲ್ಲಾನು ಗೊತ್ತಾಗುತ್ತೆ. ಅದಾದ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಗಳು ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳಲ್ಲಿ ಜಾರಿ ತರುವಂತಹ ಎಲ್ಲಾ ಸಾಧ್ಯತೆಗಳಾದ್ರೆ ಇದಾವಂತೆ. ಮೊದಲಿಗೆ ಒಂದು ಹೇಳಿಕೆಯನ್ನಷ್ಟೇ ಕೊಟ್ಟಿದ್ರು. ಈಗ ಹೇಳಿಕೆ ಕೊಟ್ಟಿದ್ದಾದ್ಮೇಲೆ ಈಗ ಜಸ್ಟ್ ಏನ್ ಮಾಡಿದಾರೆ ಅಂತ ಅಂದ್ರೆ ಒಂದು ಮೀಟಿಂಗ್ ಕಂಡಕ್ಟ್ ಮಾಡಿ ಎಲ್ಲ ಒಂದು ಅಧಿಕಾರಿಗಳ ಜೊತೆ, ಬ್ಯಾಂಕ್ ಪ್ರತಿನಿಧಿಗಳ ಜೊತೆ ಎಲ್ಲಾನು ಸಹ ಡಿಸ್ಕಷನ್ ಅನ್ನ ಮಾಡಿದ್ದಾರೆ. ಈ ರೀತಿ ನಾವು ಒಂದು ಸಂಘಗಳನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ತರದ ಸಿದ್ಧತೆಗಳ ಆದ್ರೆ ನಡೀತಿದಾವೆ. ಅಂಡ್ ಜೊತೆಗೆ ಪ್ರತಿ ತಿಂಗಳು ಸಹ ಇನ್ ಮುಂದೆ ಕರೆಕ್ಟ್ ಆಗಿ ಎರಡೆರಡು ಸಾವಿರ ಹಣ ಆದ್ರೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗಾದ್ರೆ ಜಮಾ ಮಾಡುವಂತ ಪ್ಲಾನಿಂಗ್ ನಡೀತಿರುವಂತದ್ದು. ಈಗ ಒನ್ಸ್ ಸಂಘ ಜಾರಿ ತಂದಿದ್ದಾರೆ ಅಂತ ಅಂದ್ರೆ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಈಗ ಪ್ರತಿ ತಿಂಗಳು ಎರಡ್ ಸಾವಿರ ಹಣ ಕೊಡ್ತಿರೋದೇ ಮಹಿಳೆಯರಿಗೆ ಸಾಕಷ್ಟು ಹೆಲ್ಪ್ ಆಗ್ತಿರುವಂತದ್ದು. ಅಂಡ್ ಇದರ ಜೊತೆಗೆ ಏನಾದ್ರೂ ಗೃಹಲಕ್ಷ್ಮಿ ಸಂಘಗಳನ್ನ ಮಾಡ್ತಿದಾರ, ಗೃಹಲಕ್ಷ್ಮಿ ಸಂಘದಿಂದ ಹಣ ತಗೊಳ್ಳೋದು, ಕಟ್ಟೋದು ಈ ರೀತಿ ಮಾಡಿದಾರೆ ಅಂತಂದ್ರೆ ನಿಮಗೆ ಇನ್ನೂ ಸಹ ಎಷ್ಟು ಈಗ ಜಸ್ಟ್ ಇಪ್ಪತ್ತು ಕಂತು ಹಣ ಅಷ್ಟೇ ಬಾಕಿ ಜಮಾ ಆಗಿರುವಂತದ್ದು. ನಿಮ್ಗೆ ಕೇವಲ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಗಿರೋದಲ್ವಾ. ಇನ್ನ ನೆಕ್ಸ್ಟ್ ಸಹ ನಿಮ್ಗೆ ಇನ್ನು ಎಷ್ಟು ಇಯರ್ಸ್ ಒಂದು ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತೀರಾ, ಅದು ಇನ್ ಮುಂದೆ ಪ್ರತಿ ತಿಂಗಳು ಸಹ ಕರೆಕ್ಟ್ ಆಗಿ ಹಣ ಜಮಾ ಮಾಡುವಂತಹ ಎಲ್ಲಾ ಸಿದ್ಧತೆಗಳನ್ನ ನಡೆಸ್ತಿದಾರಂತೆ. ಇದರಿಂದ ನಿಮ್ಗೂನು ಸಹ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ. ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ನಿಮ್ಗೆ ಇನ್ನ ಮುಂದಿನ ದಿನಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಗಳು ಸ್ಟಾರ್ಟ್ ಆಗುವಂತಹ ಎಲ್ಲಾ ಸಿದ್ಧತೆಗಳನ್ನು ಸಹ ನಡೆಯುತ್ತೆ. ಎಲ್ಲಾ ತರದ ಒಂದು ನಿರೀಕ್ಷೆನೂ ಸಹ ನೀವು ಇಟ್ಕೋಬಹುದು ಆಗಿರುತ್ತೆ, ಓಕೆನಾ. ಈಗ ಮುಂದೆ ನಡೆಯುವಂತಹ ಮೀಟಿಂಗ್ ಅಲ್ಲಿ ಫೈನಲೈಸ್ ಆಗುತ್ತಂತೆ. ಅದಾದ್ಮೇಲೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಬರ್ತವೆ, ಏನೆಲ್ಲ ಅಪ್ಡೇಟ್ಸ್ ಬರ್ತವೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಗೃಹಲಕ್ಷ್ಮಿಯರಿಗೆ ತುಂಬಾ ದಿನ ಆಗಿದ್ದ ಆದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವತ್ತಿನ ಈ ವಿಡಿಯೋಗೆ ಪ್ರತಿಯೊಬ್ಬರು ಸಹ ಇವತ್ತಿನ ವಿಡಿಯೋ ನೋಡ್ತಿರುವಂತವರು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಸ್ವಸಹಾಯ ಸಂಘ ಸ್ಟಾರ್ಟ್ ಆಗ್ತಿರೋದ್ರ ಕುರಿತು ನಿಮಗೆ ಎಷ್ಟು ಖುಷಿ ಇದೆ, ಇದರಿಂದ ನಿಮ್ಗೆ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಎಲ್ಲಾನು ಸಹ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ನಿಮ್ಗೆ ಎಷ್ಟು ಹ್ಯಾಪಿ ಆಗ್ತಿದೆ ಈ ಒಂದು ನ್ಯೂಸ್ ಅನ್ನ ಕೇಳಿದಾದ್ಮೇಲೆ ಅಂತ ಹೇಳ್ಬಿಟ್ಟು. ಅಂಡ್ ನೆಕ್ಸ್ಟ್ ಮುಂದೆ ಎಲ್ಲಾ ರೀತಿಯ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಜೊತೆಗೆ ನಾನು ಸಿಗ್ತಾ ಇರ್ತೀನಿ. ಅಲ್ಲಿಯ ತನಕ take care and keep watching Mahi updates for more updates.